ಹೆಮ್ಮೆಯ ಸಾರ್ಥಕ ಕೆಲಸ ಸರ್ಕಾರದಿಂದ ಆಗಿದೆ ಅಂತ ಹೇಳಿದ್ರೆ, ನಾಡದೇವಿ ತಾಯಿ ಭುವನೇಶ್ವರಿ ಪುತ್ಥಳಿಯನ್ನ ವಿಧಾನಸೌಧದ ಮುಂಭಾಗದಲ್ಲಿ ಅನಾವರಣ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ ಬಂಧುಗಳೇ. ಹೀಗೆ ಸರ್ಕಾರ ನಮ್ಮ ನಾಡು ನುಡಿಯ ಬಗ್ಗೆ ಇಟ್ಟಿರ್ತಕ್ಕಂಥ ಹಿರಿಮೆ ಅಥವಾ ಕಾಳಜಿ ಎಂತಹದು ಅಂತಹದು ನಮಗೆ ಗೊತ್ತಾಗುತ್ತೆ. ಇತ್ತೀಚೆಗೆ ತಮಗೆ ಗೊತ್ತಿದೆ, ಕಳೆದ ಇಪ್ಪತ್ತೆಂಟರಿಂದ ಮೂರನೇ ತಾರೀಕುವರೆಗೂ ವಿಧಾನಸೌಧದ ಆವರಣದಲ್ಲಿಯೇ ಕನ್ನಡ ಪುಸ್ತಕ ಮೇಳವನ್ನು ಆಯೋಜಿಸಿ ನಾಡಿನ ಎಲ್ಲ ಸಾಹಿತಿಗಳ ಬರಹಗಾರರಿಗೆ ಗೌರವ ಕೊಟ್ಟಿದ್ದನ್ನು ತಾವು ಕಂಡಿದ್ದಾರೆ ಬಂಧುಗಳೇ. ಅದರ ಒಟ್ಟಿಗೆ ವಿಶೇಷವಾಗಿ ನಮ್ಮ ಎಲ್ಲ ನಾಮಫಲಕಗಳು ಸಹ ಕನ್ನಡದಲ್ಲಿ ಶೇಕಡ ಅರವತ್ತರಷ್ಟು ಕಡ್ಡಾಯವಾಗಿ ಇರಬೇಕು ಅಂತೇಳಿ ಆದೇಶವನ್ನು ಹೊರಡಿಸಿದ್ದು ನಮ್ಮ ಘನ ಸರ್ಕಾರ ಬಂಧುಗಳೇ. ಅದರೊಟ್ಟಿಗೆ ಇತ್ತೀಚೆಗೆ ಮೂರು ಕಳೆದ ಮೂರು ದಿನಗಳ ಹಿಂದೆ ಒಂದು ಆದೇಶವನ್ನು ತಾವು ಕಂಡಿದ್ದೀರಾ. ನಮ್ಮ ರಾಜ್ಯದಲ್ಲಿ ಉತ್ಪಾದನೆ ಮಾಡುವಂತಹ ಕಾರ್ಖಾನೆಗಳಲ್ಲಿ ಎಲ್ಲ ಉತ್ಪಾದಕ ವಸ್ತುಗಳ ಮೇಲೆ ಕನ್ನಡ ಭಾಷೆಯನ್ನ ಕಡ್ಡಾಯವಾಗಿ ಇರಬೇಕು ಅಂತ ಹೇಳಿದ್ದಾರೆ ಬಂಧುಗಳೇ. ಇಂತಹ ಸರ್ಕಾರವು ನಮ್ಮ ಇರ್ತಕ್ಕಂಥದ್ದು ನಮ್ಮ ಸುದೈವ ಅಂತ ಭಾವಿಸಿದ್ದೇವೆ. ಆದ್ದರಿಂದ ಈ ನಾಡಿನಲ್ಲಿ ಕನ್ನಡ ಭಾಷೆ ಉಳಿಬೇಕಾಗಿದ್ರೆ ಪ್ರಾಥಮಿಕ ಶಾಲೆಯಿಂದ ಹಿಡಿದು ಉನ್ನತ ವ್ಯಾಸಂಗದವರೆಗೂ ಸಹ ಕನ್ನಡ ಪ್ರಥಮ ಭಾಷೆಯಾಗಿ ಕನ್ನಡ ಮಾಧ್ಯಮದಲ್ಲೇ ಓದುವಂತಹ ಇಚ್ಛೆಯನ್ನ ಇಟ್ಕೊಳ್ಬೇಕಾಗಿದೆ. ಸರ್ಕಾರವು ಸಹ ಕನ್ನಡ ಶಾಲೆಗಳಿಗೆ ಅತಿ ಹೆಚ್ಚು ಪ್ರೋತ್ಸಾಹವನ್ನು ಕೊಡುತ್ತಾ ಬಂದಿರುವುದು ತಮಗೆ ಗೊತ್ತಿದೆ ಬಂಧುಗಳೇ. ಹಾಗಾಗಿ ಇಂತಹ ಭಾಷೆಗೆ ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇದೆ. ಪಂಪರಿಂದ ಹಿಡಿದು ಇಲ್ಲಿಯವರೆಗೆ ಪ್ರಾಚೀನ ಕಾಲದ ಕನ್ನಡ, ಮಧ್ಯಕಾಲೀನ ಕನ್ನಡ, ಜೊತೆಗೆ ನವೋದಯ ಅಥವಾ ಆಧುನಿಕ ಕಾಲದ ಕನ್ನಡ ಅಂತ ಕೇಳಿದ್ದೀರ ತಾವು. ಪಂಪನ ಕಾಲದಲ್ಲಿ ಅದ್ಭುತವಾಗಿ ನಮ್ಮ ಭಾಷೆಯನ್ನ ಮೇಳೈಸಿದಂತ ಕಂಡಿದ್ದೇವೆ. ಈಗಿನ ಹಾಗೆ ನಮಗೇನು ತಾಂತ್ರಿಕತೆ ಆಗ್ಬೋದು, ವೈಜ್ಞಾನಿಕತೆ ಆಗ್ಬೋದು, ಕಂಪ್ಯೂಟರ್ ಯುಗ ಅಂತ ಕರೀತಿರ್ಲಿಲ್ಲ. ಏನೂ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ತಾಳೆಗರಿಯಲ್ಲಿ ಯಾವುದೋ ಮಸಿಯನ್ನು ಸಿದ್ಧಪಡಿಸಿಕೊಂಡು ಕಡ್ಡಿಯಿಂದ ಗ್ರಂಥಗಳನ್ನ ಬರೀತಾ ಇದ್ದು ಅಂತ ಹೇಳಿದ್ರೆ ಎಂತಹ ಅದೃಷ್ಟಶಾಲಿಗಳು ನಾವು, ಎಂತಹ ಸಾಹಿತ್ಯವನ್ನು ನಮಗೆ ಉಣಬಡಿಸಿದರೆ ಅಂತಹ ಸಾಹಿತ್ಯಗಳಿಗೆ ನಾವು ಸದಾ ಋಣಿಗಳಾಗಿರ್ಬೇಕು ಬಂಧುಗಳೇ. ನಿಜಕ್ಕೂ ಸಹ ಅಂತಹ ಸಾಹಿತ್ಯವನ್ನು ನಾವು ಮೇಳೈಸ್ತಕ್ಕಂಥದ್ದು, ಬರೆಸ್ತಕ್ಕಂಥದ್ದು, ಯುವಕಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇಂತಹ ಸಮ್ಮೇಳನ ಮೂಲಕ ಆಗ್ಬೇಕು ಅಂತ ಸರ್ಕಾರದ ಮತ್ತು ಪರಿಷತ್ತಿನ ಆಶಯವಾಗಿದೆ ಬಂಧುಗಳೇ. ಹಾಗಾಗಿ ನಮ್ಮ ಕನ್ನಡ ಭಾಷೆ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕರ್ತವ್ಯ ಪ್ರಾಗ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗಿದೆ ಬಂಧುಗಳೇ. ಪಂಪ ಪಂಪನ ಕಾವ್ಯವನ್ನು ಕುರಿತು ಒಂದು ಮಾತು ಹೇಳ್ತಾರೆ ನಮ್ಮ ಕುವೆಂಪರು, ಪಂಪನ ನೋದುವ ನಾಲಿಗೆಯು ಅಮೇರಿಕಾದಲ್ಲಿದ್ದರೂ ಅದೇ ನೆಲ ಕರ್ನಾಟಕ.
ಅಲ್ಲಿನ ಮಿಸಿಸಬಿ ನದಿಯ ನೀರನ್ನು ಕುಡಿಯುತ್ತಿದ್ದರು ಅದೇ ತಾಯಿ ಕಾವೇರಿ. ಅಲ್ಲಿನ ಆಂಡೀಸ್ ಪರ್ವತವನ್ನು ಏರುತ್ತಿದ್ದರು ಅದೇ ಮಲೆ ಸಹ್ಯಾದ್ರಿ. ಅಲ್ಲಿನ ವಿಶೇಷವಾಗಿ ಎಲ್ಲ ವೈಭವಗಳನ್ನು ನೋಡಿದಾಗ ಪಂ ಕುವೆಂಪು ಅವರು ಹೇಳೋದು ಇಷ್ಟೇ ಮಾತು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಹೋ ಮುದ್ದಿನ ಕರು, ಕನ್ನಡ ತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು. ಪಂಪನ ನೋದುವ ನಾಲಿಗೆಯು ಕನ್ನಡವೇ ಸತ್ಯ, ಕುಮಾರವ್ಯಾಸನ ಆಲಿಪ ಕಿವಿಯು ಕನ್ನಡವೇ ನಿತ್ಯ. ಹರಿಹರ ರಾಘವಗೆ ಎರಗುವ ಮನ, ಹಾಳಾಗಿ ಹಂಪೆಗೆ ಕೊರಗುವ ಮನ, ಪಂಪಿನ ಬನವಾಸಿಗೆ ಕರಗುವ ಮನ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕಾಜಾಣ ಗಿಳಿ ಕೋಯಿಲೆಗಳ ಇಂಪಿಗೆ, ಮಲ್ಲಿಗೆ ಕೇದಿಗೆಯ ಸಂಪಿಗೆ, ಮಾವಿನ ವಂಗೆಯ ತಳಿರಿನ ತಂಪಿಗೆ ಸ್ವರ ರೋಮಾಂಚನಗೊಳ್ಳುವ ಮನ, ಎಲ್ಲಿದ್ದರೇನ್ ಎಂತಿದ್ದರೇನ್ ಎಂದೆಂದಿಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳ್ತಾ ಈ ಅಭೂತಪೂರ್ವ ಸಮ್ಮೇಳನಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ನಿಜಕ್ಕೂ ಸಹ ಎಲ್ಲ ಗೌರವಾನ್ವಿತರನ್ನ ಮತ್ತೊಮ್ಮೆ ಸ್ಮರಿಸುತ್ತಾ, ನಮ್ಮ ಭಾಷೆಯನ್ನ ಮನ ಮನಗಳಲ್ಲಿ, ಮನೆ ಮನೆಗಳಲ್ಲಿ ವಿಶೇಷವಾಗಿ ತಾವು ಕೇಳಿದ್ದೀರಾ, ಇವತ್ತು ಆಂಗ್ಲ ಭಾಷೆಯ ಅಗತ್ಯತೆ ಇದೆ ಖಂಡಿತವಾಗೂ, ಕಲೀರಿ ಅಭ್ಯಾಸ ಕಲೀರಿ, ಅಭ್ಯಂತರ ಇಲ್ಲ. ಅದೇ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಮಾತು ಹೇಳಿದ್ರೆ, ಕಲಿಯೋಕೆ ಕೋಟಿ ಭಾಷೆ ಇದ್ರು ಮಾತನಾಡುವುದಕ್ಕೆ ಒಂದೇ ಭಾಷೆ ಕನ್ನಡ, ಕನ್ನಡ ಕಸ್ತೂರಿ ಕನ್ನಡ ಅಂತೇಳಿ.